ಈ ಕಾರ್ಯಕ್ರಮ ಮೊದಲಿನಿಂದಲೂ ನಡ್ಕೊಂಡ್ ಬಂದ. ಯಾಕಂದ್ರೆ ಬೂದಿಹಾಳ ಗ್ರಾಮದವನೇ ಆಗಿರೋದ್ರಿಂದ ಈ ಮಠದ ಏನೈತೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತದ, ಏನೂ ಇದ್ದಿರಲಿಲ್ಲ. ಆದ್ರೆ ಇನ್ನೊಂದು ಹೇಳ್ತೀನಿ, ಆ ಮಠದ ಶಕ್ತಿ, ಆ ಕರಿಸಿದ್ದೇಶ್ವರ ಅಡಿವೆಪ್ಪ ಮಹಾರಾಜ ಶಕ್ತಿ ಹಂಗಂದ್ರ ಎಲ್ಲಾ ಕಡೆಯಿಂದ ಭಕ್ತ ಸಮೂಹ ಬಂದು ನಾವು ಕೇಳಾರ್ದೆ ಕೊಟ್ಟಿ ಕೊಟ್ಟು ಈ ತರ ನಿರ್ಮಾಣ ಮಾಡ್ಯಾರ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಯಾಕಂದ್ರ ದೇವರಿದ್ದಲ್ಲಿ ಎಲ್ಲಾರು ಹರ್ಬೇಕಾಗತ್ತೆ. ಹಂಗ ಅಡಿವೆಪ್ಪ ಮಹಾರಾಜರ ಶಕ್ತಿ ಬಹಳ ದೊಡ್ಡದ. ಯಾಕಂದ್ರೆ ಎಲ್ಲಾ ಪಲ್ಲಕ್ಕಿಗಳು ತಾವೇ ಬರ್ತಾವ, ಪಾಲಿಕೆಗಳು ಎಲ್ಲಾ ದೇವರನ್ನು ತಾವೇ ಬರ್ತಾವ, ಎಲ್ಲಾ ಪೂಜೆಗಳು ತಾವೇ ಬಂದು ಇಲ್ಲಿ ಜಾತ್ರೆಯನ್ನು ಮಾಡುವಂತ. ಯಾಕಂದ್ರೆ ಅಡಿವೆಪ್ಪ ಮಹಾರಾಜ ಯಾರನ್ನೂ ಕರೆಯಂಗಿಲ್ಲ, ಏನೂ ಬೇಕಂತ ಇವತ್ತಿನ ತನಕ ಯಾರನ್ನೂ ಕೇಳಿಲ್ಲ ಬಂಧುಗಳೇ. ಇವತ್ತು ನಿಮ್ಗೆ ಹೇಳ್ಬೇಕಂದ್ರ ಇವು ಊರಾಗ ಸಹಿತ ಹೆಚ್ಚು ಎಲ್ಲಿ ಕೇಳಿಲ್ಲ. ನಾವು ಬರ್ತಿದ್ದೇವೆ, ನಮಸ್ಕಾರ ಮಾಡ್ತಿದ್ದೀವಿ. ಬಹಳ ಅಂದ್ರ ನಮ್ಮ ಲಕ್ಕಮ್ಮ ದೇವಿ ಗ್ರಾಮ ದೇವತೆ ಜಾತ್ರೆ ಒಳಗ ಏಳ್ಕಿ ಮಾಡಕ್ ಬಂದು ಬರ್ತಿದ್ರು ಮುತ್ಯಾರ. ಅದು ವಯಸ್ಸಾಗ್ಯದ ಅಂತ ಹೇಳಿ ಬಿಟ್ಟಾರಂತ ನನ್ನ ಭಾವನೆ ಬಂಧುಗಳೇ. ಆದ್ರೂ ಸಹಿತ ಹಿಂದಿನಿಂದ ಅವ್ರು ಏನ್ ಅನ್ಕೊಂಡ್ರು ಅದೆಲ್ಲ ನಡೆದು ಬಂದರು. ಅದೇ ರೀತಿ ಶತಾಯುಷಿಗಳು ಈ ದಿನ ದೀರ್ಘಕಾಲ ಇದ್ರು ಸಹಿತ ನಾವು ಹೋಗಿ ನಮಸ್ಕಾರ ಮಾಡಿದಾಗ ನಮ್ಮ ಆತ್ಮೀಯವಾಗಿ ಏನು ಹೇಳಬೇಕಲ್ಲ ಅದನ್ನ ಎಲ್ಲಾನು ನಮ್ಮ ಸಲಹೆ ಸೂಚನೆಗಳನ್ನು ಕೊಡ್ತೀವಿ. ನಾವು ಹಿಂಗೈತಪ್ಪ, ನೀ ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕಂತ ಹೇಳಿ. ಯಾಕಂದ್ರ ಹಿಂದಿನಿಂದ ನಮ್ದೊಂದು ಒಡನಾಟ, ನಮ್ಮ ಅಂತನಕ್ಕೊಂದು ಸಂಬಂಧ, ಒಂದು ಪರಂಪರೆಯನ್ನು ಹೊಂದ್ಕೊಂಡು ಬಂದಂತ ಇವತ್ತಿನ ದಿವಸ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಇಂಥ ಇದು ಫಾರಿನ್ ಕಂಟ್ರೀಸ್ನಾಗ ಹೋದ್ರೆ ಎಲ್ಲಿ ಸಿಗಂಗಿಲ್ಲ. ಇಲ್ಲಿ ಏನೈತಂದ್ರ ಭಕ್ತಿ ಐತಿ ಇಲ್ಲಿ. ಈ ಭಕ್ತಿ ಎಲ್ಲೆಲ್ಲ ಸಿಗ್ತೈತಂದ್ರ ಇದು ಭಾರತ ದೇಶದಾಗ ಈ ಪುಣ್ಯ ಭೂಮಿ ಒಳಗ ಮಾತ್ರ. ಇಂಥ ಪೂಜ್ಯರು ಎಲ್ಲೆಲ್ಲ ಸಿಗ್ತಾರಂದ್ರ ಅದು ಇಲ್ಲೇ. ಆದ್ರೆ ಗುರುದೇವ ನಾವೆಲ್ಲ ಪಾಚಿ ಇದ್ರ ಮಾಡಿ ಹೊಂಟೇವಿ. ಆ ಫಾರಿನರ್ಸ್ ಬಂದು ನಮ್ಮ ಗುರುಗಳ ಕಡೆ ಗುರುಗಳು ತಗೊಂಡು ಇಲ್ಲಿ ಧ್ಯಾನ ಪೂಜೆ ಮಾಡುವಂತ ಕೆಲಸ ಅವ್ರು ಮಾಡಾಕತ್ತಾರ. ಇವತ್ತಿನ ದಿವಸ ನಮ್ಮ ದೇವರು ಎಲ್ಲ ಸೌಕರ್ಯ ಸಹಕಾರಗಳನ್ನು ಕೊಟ್ಟಾರ. ಹಿಂದೆ ಬಹಳ ಕಷ್ಟ ಇರ್ತಿತ್ತು, ದುಡಿಲಾರ್ದೆ ಗತಿ ಇರ್ತಿದ್ದಿಲ್ಲ. ಮನ್ಯಾಗ ಒಂದು ಕಾರ್ ಮಾಡ್ಬೇಕಂದ್ರೆ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ಬೇಕಾಗಿತ್ತು ನಾವು. ಆದ್ರೆ ಇವತ್ತಿನ ದಿವಸ ಆ ಭಗವಂತ ನಮ್ಗೆ ಎಲ್ಲಾನು ಕರುಣೆ. ಎಲ್ಲಾರ ಮನ್ಯಾಗೂ ಮೊಬೈಲ್ ಅದಾವ, ಎಲ್ಲಾರ ಮನ್ಯಾಗ ಟಿವಿ ಅದಾವ, ಎಲ್ಲಾರ್ಗಿ ಒಂದ್ ಬೈಕ್ ಅದಾವ. ಇವತ್ತು ಕೂಲಿಗೆ ಹೋಗೋಂತ ಬೈಕ್ ತಗೊಂಡ್ ಹೋಗ್ತಾನ. ಆದ್ರ ಏನಾಗತ್ತಂದ್ರ ಪ್ರೀತಿ, ವಿಶ್ವಾಸ, ಭಾವತ್ಕ ಸಂಬಂಧ, ಭಕ್ತಿ ಭಾವ ಕಮ್ಮಿ ಆಗತ್ತದ ಒಂದು ವೇಳೆ. ಇನ್ನೂ ನಮ್ಮ ಭಾಗದಾಗ ಎಲ್ಲಿ ಶಕ್ತಿ ಪೀಠಗಳದಾವ ಅಲ್ಲಿ ಇನ್ನೂ ಭಕ್ತಿ ಜೀವಂತ ಐತೆ ಅನ್ನೋಕ್ ಉದಾಹರಣೆ ಇದೆ ಅಂತ ನಾ ಹೇಳಿಕ್ ಬಯಸ್ತೀನಿ. ಬಂಧುಗಳೇ, ಜೀವನದಾಗ ನೆಮ್ಮದಿಗಿನ ದೊಡ್ಡದೇನಿಲ್ಲ. ಯಾವುದೋ ಅಧಿಕಾರ ಬರ್ತದ ಹೋಗ್ತದ, ಐಶ್ವರ್ಯ ಬರ್ತದ ಹೋಗ್ತದ. ಆದ್ರೆ ನಾವು ನೆಮ್ಮದಿಯಿಂದ ಬದುಕಬೇಕಾಗಿತ್ತು ಅಂದ್ರೆ ನಾವೆಲ್ಲರ ಜೋಡಿ ಪ್ರೀತಿ ವಿಶ್ವಾಸದಿಂದ ಬೆರೆತು ಬದುಕ ಮಾತ್ರ ಸಾಧ್ಯ ಆಕೈತೆ ಬಂಧುಗಳೇ.
है, अभी सब्सक्राइब करें।